ನಮಸ್ಕಾರ ವಿದ್ಯಾರ್ಥಿಗಳೇ. ಸೊ ನನ್ನ ಹೆಸರು ಸುರೇಶ್ ತಾನ್ಸಿ ಅಂದ್ಬಿಟ್ಟು ಗೌರ್ಮೆಂಟ್ ಆದರ್ಶ ವಿದ್ಯಾಲಯ ಜಮಖಂಡಿಯಲ್ಲಿ ಗಣಿತ ಶಿಕ್ಷಕನಾಗಿದ್ದೀನಿ. ಸೊ ಇವತ್ತು ನಾವು ಸಂಖ್ಯಾಶಾಸ್ತ್ರದಲ್ಲಿ ಬರುವಂಥ 3 ಅಂಕದ ಪ್ರಶ್ನೆಯಾಗಿರುವಂಥ ಮಧ್ಯಾಂಕವನ್ನು ಕಂಡುಹಿಡಿಯುವಂಥ ಒಂದು ಸಮಸ್ಯೆಯನ್ನು ನೋಡೋಣ. ಸೊ ಸಮಸ್ಯೆ ಈ ರೀತಿಯಾಗಿದೆ. ಕೆಳಗಿನ ಆವೃತ್ತಿ ವಿತರಣಾ ಕೋಷ್ಟಕಕ್ಕೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಸೊ ವರ್ಗಾಂತರ, ಸೊ ಕ್ಲಾಸ್ ಇಂಟರ್ವಲ್ ನಾವೇನು ಕೊಡ್ತೀವಿ, ಇದನ್ನ ಅಲ್ಲಿ ಈ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ. ಇಲ್ಲಿ 0ರಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, ಈ ರೀತಿ ಒಂದು ವರ್ಗಾಂತರವನ್ನು ನೀಡಿದ್ದಾರೆ. ಈ ಒಂದು ವರ್ಗಾಂತರಕ್ಕೆ ಆವೃತ್ತಿ ಈ ರೀತಿಯಾಗಿದೆ. ಸೊ ವರ್ಗಾಂತರ ನಾವು ಕ್ಲಾಸ್ ಇಂಟರ್ವಲ್ ಅಂತೇಳಿ ಗುರುತಿಸ್ತೀವಿ. ಅದೇ ತರ ಆವೃತ್ತಿಯನ್ನ ಎಫ್ ಆಫ್ ಅಥವಾ ಎಫ್ ಐ ಅಂತ ಗುರುತಿಸ್ತೀವಿ. ಸೊ ಎಫ್ ಐ ಆಲ್ರೆಡಿ ಕೊಟ್ಟಿದ್ದಾರೆ. ಸೊ 4, 9, 15, 14, 8. ಸೊ ಇದಿಷ್ಟು ನಮಗೆ ಈ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿಗೆ ನಾವು ಏನ್ ಮಾಡ್ಬೇಕಂತಂದ್ರೆ ಮಧ್ಯಾಂಕವನ್ನು ಕಂಡುಹಿಡಿಯಬೇಕು. ಸೊ ಆ ಮಧ್ಯಾಂಕವನ್ನು ಕಂಡುಹಿಡಿಯುವಂತ ಸೂತ್ರ ಈ ರೀತಿಯಾಗಿದೆ. ಸೊ ಮಧ್ಯಾಂಕ is equal to L into bracket n by 2 minus CF whole divided by F whole into H. So ಈ ರೀತಿಯಾದಂಥ ಒಂದು ಸೂತ್ರವನ್ನು ಬಳಸಿಕೊಂಡು ನಾವು ಮಧ್ಯಾಂಕವನ್ನು ಕಂಡುಹಿಡಿಯಬೇಕು. ಅದಕ್ಕಿಂತ ಮೊದಲಾಗಿ ಸೊ ನಮಗ CF ಅನ್ನ ಕಂಡುಹಿಡಿಯಬೇಕು. ಅಂದ್ರೆ ಸಂಚಿತ ಆವೃತ್ತಿಯನ್ನು ನಾವು ಕಂಡುಹಿಡ್ಕೋಬೇಕು. ಸಂಚಿತ ಆವೃತ್ತಿಯಲ್ಲಿ ಬೆಲೆಗಳನ್ನು ಯಾವ ರೀತಿ ಕಂಡುಹಿಡಿತಾರೆ. ಸೊ ಇಲ್ಲಿ ನಾವು ಸಂಚಿತ ಆವೃತ್ತಿನ ಕಂಡುಹಿಡಿಬೇಕಾದ್ರೆ, ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿಯನ್ನು ಕಂಡುಹಿಡಿಬೇಕಾದ್ರೆ ಈ ಫ್ರೀಕ್ವೆನ್ಸಿಯಲ್ಲಿರುವಂತ ಮೊದಲನೇ ಫ್ರೀಕ್ವೆನ್ಸಿಯನ್ನ ಆಸ್ it is ಬರ್ಕೋತೀರಿ. ಸೊ 4 ನೆಕ್ಸ್ಟ್ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿನ ಈ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿಗೆ ಮುಂದಿನ ಆವೃತ್ತಿಯನ್ನು ಕೂಡಿಸ್ಬೇಕು. ಸೊ ಈ ರೀತಿಯಾಗಿ ಈ 4ಕ್ಕೆ ಈ 9 ಅನ್ನು ಕೂಡಿಸಿರಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಬರ್ತದ? 4 ಪ್ಲಸ್ 9 13. ಸೊ ಅದೇ ತರ ಈ ಒಂದು ಪ್ರೊಸೆಸ್ ಅನ್ನ ನಾವು ಕೊನೆಯವರೆಗೆ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ. ಈ ಸಂಚಿತ ಆವೃತ್ತಿಗೆ ಮುಂದಿನ ಫ್ರೀಕ್ವೆನ್ಸಿಯನ್ನು ಕೂಡಿಸ್ತಾ ಹೋಗ್ತೀವಿ. ಸೊ 13 ಪ್ಲಸ್ 15 is equal to 18, 18 plus 14 32. So 32 plus 8 40. ಸಂಚಿತ ಆವೃತ್ತಿಯನ್ನು ನಾವು ಫ್ರೀಕ್ವೆನ್ಸಿ ಅಂದ್ರೆ ಆವೃತ್ತಿಯ ಮೊದಲನೇ ಸಂಖ್ಯೆಯನ್ನು ಯಾವ ರೀತಿ ಇಡ್ತೀವಿ, ಅದಕ್ಕೆ ಈ 9 ಸೇರಿಸಬೇಕು. 9 ಸೇರಿಸಿದ್ರೆ ಎಷ್ಟಾಗ್ತದೆ? 13. ಈ 13ಕ್ಕೆ 15 ಸೇರಿಸಿದಾಗ ಸೊ 28. 13 ಪ್ಲಸ್ 15 28. ಸೊ 28ಕ್ಕೆ ನಾವು 14 ಸೇರಿಸುವ ಅಂತಂದ್ರೆ 30, 42.
ಸೊ 42, 42ಕ್ಕೆ ಮತ್ತೆ 8ನ್ನು ಸೇರಿಸಿದಂತಂದ್ರೆ 50. ಸೊ ಇದರಿಂದ ನಮಗೆ ಇಲ್ಲಿ ಎನ್ ಸಂಖ್ಯೆಯನ್ನು ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲ ಆವೃತ್ತಿ ಒಂದ್ ವೇಳೆ ನಮಗೆ ಎನ್ ಸಂಖ್ಯೆ ಎನ್ ಅನ್ನ ಕೊಟ್ಟಿರಲಿಲ್ಲ ಅಂತಂದ್ರೆ, ಸೊ ಎಲ್ಲಾ ಫ್ರೀಕ್ವೆನ್ಸಿಗಳನ್ನ ಆ್ಯಡ್ ಮಾಡಿದ್ರೆ ಏನು ಸಿಗ್ತದ, ಅದೇ ನಮಗೆ ಸಂಚಿತ ಆವೃತ್ತಿಯಲ್ಲಿ ಕೊನೆ ಬರುವಂತ ಸಂಖ್ಯೆನ ಏನಾಗಿರ್ತದೆ ಅಂತಂದ್ರೆ ಎನ್ ಆಗಿರ್ತದೆ. ಸೊ ಹಾಗಾಗಿ n is equal to 50. N by 2 ಕಂಡಿಡ್ತೀವಿ. N ಅಂತ ನಮ್ಗೆ ಆಲ್ರೆಡಿ 50 ಇದೆ. ಎನ್ ಬೈ 2 ಮಾಡಿದ್ರೆ ನಮ್ಗೆ so 50 by 2 is equal to 25. So 25ನೇ ಸಂಚಿತ ಆವೃತ್ತಿ. ಸೊ ನಮ್ದು 25ನೇ ಆವೃತ್ತಿ ಎಲ್ಲಿ ಬರ್ತದೆ ಅಂತ ಕಂಡ್ರೆ ನಮ್ಗೆ ಈ ಸಂಚಿತ ಆವೃತ್ತಿ ಒಳಗೆ 25 ಯಾವ ಒಂದು ಇದ್ರೊಳಗೆ ಬರುತ್ತಲ್ಲ ಅದನ್ನ ನಾವು ತಗೋತೀವಿ. ಇಲ್ಲಿ ಅಪ್ ಟು 4 ವರೆಗೆ ಇದೆ, ಅಪ್ ಟು 13 ವರೆಗೆ ಇದೆ. ಅಂದ್ರೆ ಇಲ್ಲಿ 28 ವರೆಗೆ ಅಂದ್ರೆ 25 ಅನ್ನೋದು ಈ ಒಂದು ಮಧ್ಯ ಇದ್ರೊಳಗೆ ಬರ್ತದೆ. ಹಾಗಾಗಿ ನಮ್ಗೆ ಇಲ್ಲಿ ಬರುವಂತ 25 ಇರುವಂತದ್ದು ಈ ಒಂದು ಇದ್ರೊಳಗೆ ನಮಗೆ 20 ಅನ್ನೋದು ಅಂದ್ರೆ lower limit of median class, ಹೌದಾ? ಮಧ್ಯ ಈ ಒಂದು ವರ್ಗಾಂತರದ ಕೆಳಮಿತಿಯನ್ನು ನಾವು ಎಲ್ ಅಂತ ಹೇಳಿ ತಗೋತೀವಿ. ಸೊ ಹಾಗಾಗಿ ಈ 20 ಅನ್ನೋದು ಎಲ್ ಆಗಿರ್ತದೆ. ಇನ್ನು ಸಿ ಎಫ್ ಕಂಡುಹಿಡಿಬೇಕಪ್ಪ ಅಂತಂದ್ರೆ ಎನ್ ಬೈ 2 ಅಂದ್ರೆ ಸಂಚಿತ ಆವೃತ್ತಿ ಒಳಗೆ 25 ಇಲ್ಲ, ಸಿ ಎಫ್ ಸಂಚಿತ ಆವೃತ್ತಿಯ ಹಿಂದಿನ ಸಂಚಿತ ಆವೃತ್ತಿ. ಸೊ ನಮಗೆ ಇಲ್ಲಿ ಮಧ್ಯಾಂಕ ವರ್ಗಾಂತರ ಮಧ್ಯಾಂಕ ಇರುವಂತ ವರ್ಗಾಂತರ ಏನೈತಿ ಅದರ ಸಂಚಿತ ಆವೃತ್ತಿಯನ್ನು ನಾವೇನ್ ತಗೋತೀವಿ, ಸಿ ಎಫ್ ಅಂತ ಹೇಳಿ ತಗೋತೀವಿ. ಇಲ್ಲಿ ಸಿ ಎಫ್ ಅಂತಂದ್ರೆ 13 ಆಗ್ತದ. ಇನ್ನು ಎಫ್ ಅಂತಂದ್ರೆ ಅಂದಾಜು ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಅಂತಂದ್ರೆ 15. ಸೊ 15 ಏನಾಗ್ತದೆ ಅಂತಂದ್ರೆ ಎಫ್ ಆಗ್ತದ. ಸೊ ಇಲ್ಲಿ ನಮಗಿರುವಂತ ಎಲ್ ಗೊತ್ತಾಯ್ತು 20 ಇದೆ, ಎನ್ ಬೈ 2 25 ಇದೆ, ಸಿ ಎಫ್ 13 ಇದೆ, ಎಫ್ 15 ಆಯ್ತು. ಇನ್ನು ಎಚ್ ಅಂತಂದ್ರೆ ನಮ್ಗೆ ವರ್ಗಾಂತರದ ಗಾತ್ರ. ಸೊ ವರ್ಗಾಂತರ ಗಾತ್ರ ಎಷ್ಟೈತಿ, 10 ಇದೆ, 0ದಿಂದ 10 ಇದೆ. ಸೊ ಹಾಗಾಗಿ ಎಲ್ಲಾ ವ್ಯಾಲ್ಯೂಗಳು ಗೊತ್ತಾದ್ಮೇಲೆ ಸೊ ಈ ಒಂದು ವ್ಯಾಲ್ಯೂಗಳನ್ನು ನಾವು ಸೂತ್ರದಲ್ಲಿ ಫಿಲ್ಅಪ್ ಮಾಡಿದಾಗ ಆಮೇಲೆ ನಾವು ಸುಲಭೀಕರಿಸಿದಾಗ ನಮಗೆ ಏನು ಆನ್ಸರ್ ಬರ್ತದೆ ನೋಡೋಣ. ಸೊ ಮೊದಲನೇದಾಗಿ ಎಲ್, ಸೊ ಮಧ್ಯ lower limit of class interval ಅಂದ್ರೆ ವರ್ಗಾಂತರದ ಕೆಳಮಿತಿ 20 ಇದೆ. ಸೊ 20 ಹಾಕೋಣ, ಪ್ಲಸ್ ಎನ್ ಬೈ 2 25 ಇದೆ, ಮೈನಸ್ ಸಿ ಎಫ್ ಅಂತಂದ್ರೆ 13 ಇದೆ, cumulative frequency 13 divided by F, F ಅಂತಂದ್ರೆ 15 ಇದೆ, divided by 4 divided by 15 into ವರ್ಗಾಂತರದ ಗಾತ್ರ 10. ಸೊ ಇದನ್ನು ನಾವು ಮೊದಲ ಈ ಸುಲಭ ಮಾಡಿ ಸುಲಭೀಕರಿಸಬೇಕಂದ್ರೆ ನಾವು ಏನಪ್ಪ ಅಂದ್ರೆ ಬೋರ್ಡ್ ಮಾಸ್ ಪದ್ಧತಿ ಪ್ರಕಾರ ಈ ಬ್ರಾಕೆಟ್ ಅಲ್ಲಿ ಇರೋದನ್ನ ಮೊದಲ ಸಿಂಪ್ಲಿಫೈ ಮಾಡೋಣ. ಸೊ ಹಾಗಾಗಿ ಸೊ 25 ಮೈನಸ್ 13 ಅಂತಂದ್ರೆ 12 divided by 15 into 10. So ನೀವು ಇಲ್ಲಿ ಇದು ಕೂಡ ಸಿಂಪ್ಲಿಫೈ ಮಾಡಬೇಕಪ್ಪ ಅಂತಂದ್ರೆ ಸಿಂಪ್ಲಿಫೈ ಮಾಡ್ಬೋದು, ಇಲ್ಲ ಡಿಫ್ರೆಂಟ್ ವೇ ಒಳಗೆ ನಾವು ಸಾಲ್ವ್ ಮಾಡ್ಬೋದು. ಸೊ ಬಗೆಹರಿಸ್ಬೋದು. ನಾವಿಲ್ಲಿ ಮೂರರಿಂದ ಗುಣಾಕಾರ ಮಾಡಿದ್ರೆ ಮೂರು ನಾಲ್ಕು 12, ಮೂರು ಐದಲೇ 15. ಸೊ ಈಗ 4 by 5 into 10. So ಇದನ್ನ ಸಿಂಪ್ಲಿಫೈ ಮಾಡಿದಾಗ ನಾಲ್ಕು ಹತ್ತಲೇ 40, 40 ಬೈ 5. ಸೊ 20 ಪ್ಲಸ್ ಐದು ಐದು ಎಂಟ್ಲೆ 40. ಸೊ ಪ್ಲಸ್ 8. ಸೊ ನಿಮ್ಮ ಕೊನೆಯ ಆನ್ಸರ್ ಏನಪ್ಪ ಅಂತಂದ್ರೆ 28 ಬಂತು. ಸೊ ಈ ರೀತಿಯಾಗಿ ನಾವು ಏನು ಮಾಡ್ಬೇಕಂತಂದ್ರೆ ಮಧ್ಯಾಂಕವನ್ನು ಕಂಡುವಂಥ ವಿಧಾನವನ್ನು ಬಳಸಿ ಮೂರು ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಬೋದು. Thank you.